ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಜಿ ಟಿ ನಾಟಿ Satish, G N C Nati brand YouTube channel ನೋಡ್ತಕ್ಕಂತ ಎಲ್ಲಾ ರೈತ ಬಾಂಧವರಿಗೂ ಸ್ನೇಹಿತರಿಗೂ ನಮಸ್ಕಾರ. ನಾನು ಈ ದಿನ ಒಂದು ಫಾರಂ ನಲ್ಲಿದ್ದೀನಿ. ಮದ್ದೂರು ತಾಲೂಕ್, ಮಂಡ್ಯ ಜಿಲ್ಲೆ, ಕೊಪ್ಪ ಹೋಬಳಿ, ಮೂಡಿಯ ಎಂಬತಕ್ಕಂತ ಒಂದು ಗ್ರಾಮ ಇದೆ. ಈ ಗ್ರಾಮದಲ್ಲಿ ಯುವ ರೈತರೊಬ್ರು ನಾ ನಾಟಿ ಕೋಳಿ ಸಾಕಾಣಿಕೆ ಜೊತೆ ಜೊತೆಗೆ ಮೇಕೆ, ಆಡು, ಕುರಿ ಸಾಕಾಣಿಕೆಯನ್ನ ಮಾಡ್ತಾ ಇದ್ದಾರೆ. ಈ ಒಂದು ಟಗರುಗಳು ಏನ್ ಕಾಣ್ತಿದ್ಯೋ ಇದು ಸೇಲ್ಸ್ ಇದೆ. ಇದು ಅಲ್ಲೇ ಕಟ್ಟಿಂಗ್ಸ್ ಗೆ ಬಂದಿದೆ. ನಿಮ್ಗೆ ಏನಾದ್ರೂ ಟಗರುಗಳು ಬೇಕು ಅಂತಂತಂದ್ರೆ ಈ ನಮ್ಮ ಜಿ ಎನ್ ಸಿ ಅನ್ನ ಕಾಂಟ್ಯಾಕ್ಟ್ ಮಾಡಿ. ಮತ್ತೆ ಆ ರೈತರ ನಂಬರ್ ಅನ್ನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕ್ತೀನಿ. ಈ ಒಂದು ಟಗರುಗಳು ಏನಿದೆ ಸೇಲ್ಸ್ ಇದೆ. ಎಳಗ ಆ, ತಳಿಯ ಈ ಟಗರುಗಳು ಸುಮಾರು ಎಪ್ಪತ್ತೈದು ಎಂಬತ್ತು ಟಗರುಗಳಿದೆ, ಸೇಲ್ಸ್ ಇದೆ. ನಿಮ್ಗೆ ಏನಾದ್ರೂ ಟಗರುಗಳು ಬೇಕಾದ್ರೆ, ಯಾರಿಗಾದ್ರೂ ಟಗರುಗಳು ಬೇಕು ಅಂದ್ರೆ ಅಥವಾ ಬಕ್ರೀದ್ಗೆ ಟಗರು ಬೇಕು ಅಂತಂತಂದ್ರೆ ಈ ನಮ್ಮ ಆ, ಮೂಡಿಯ ಗ್ರಾಮದಲ್ಲಿ ಇರ್ತಕ್ಕಂತ, ಮದ್ದೂರು ತಾಲೂಕ್, ಮಂಡ್ಯ ಜಿಲ್ಲೆ, ಕೊಪ್ಪ ಹೋಬಳಿಯ ಈ ಒಂದು ಮೂಡಿಯ ಗ್ರಾಮದಲ್ಲಿ ಇರ್ತಕ್ಕಂತ ಈ ಫಾರಂಗೆ ಭೇಟಿ ಕೊಡಿ. ಮತ್ತೆ ಜಿ ಎನ್ ಸಿ ನ ಕಾಂಟ್ಯಾಕ್ಟ್ ಮಾಡಿ. ನಾವು ಕೂಡ ನಾವು ಅವರ ನಂಬರ್ ಅನ್ನ ನಿಮ್ಗೆ ದೊರಕಿಸ್ಕೊಡ್ತೀವಿ. ಮತ್ತೆ ಡಿಸ್ಕ್ರಿಪ್ಷನ್ ಅಲ್ಲಿ ಅವ್ರ ನಂಬರ್ ಕೂಡ ಹಾಕಿರ್ತೀವಿ, ನಮ್ಮ ನಂಬರ್ ಕೂಡ ಇರುತ್ತೆ. ಯಾವುದೇ ಒಂದು ನಂಬರ್ಗೆ ಕರೆ ಮಾಡಿ. ನಿಮ್ಗೆ ಕೊ- ಈ ಟಗರುಗಳು ಬೇಕು ಅಂತಂತಂದ್ರೆ ಮಾರಾಟಕ್ಕೆ ರೆಡಿ ಇದೆ. ಎನಿ ಸಂದರ್ಭದಲ್ಲಿ ಯಾವುದೇ ಟೈಮಲ್ಲಿ ಬಂದು ಕೂಡ ಇಲ್ಲಿ ಸೇಲ್ಸ್ ಮಾಡಲಾಗ್ತದೆ. ನಿಮ್ಗೆ ಟಗರುಗಳು ಬೇಕು ಅಥವಾ ಯಾರ ಸ್ನೇಹಿತರಿಗೂ ಬೇಕು ಅಂತಂದ್ರೆ ತಿಳಿಸ್ಕೊಡಿ. ಈ ರೈತರಿಗೆ ಒಂದು ಮಾರ್ಕೆಟ್ ಮಾಡ್ಕೊಡೋಣ. ಆ, ಈ ಹೇಳ್ತಾ ಈ ಒಂದು ಮಾಹಿತಿಯನ್ನ ಮತ್ತೊಂದು ಅವ್ರಿಗೆ ತಿಳಿಸ್ತಾ ನೀವು ಈ ಟಗರುಗಳನ್ನ ಸೇಲ್ಸ್ ಮಾಡಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳು.